ನಮಸ್ಕಾರ. ನಮ್ಮ ಇಂದಿನ ವಿಷಯ ಬಿಸಿರಕ್ತ ನಾವು ಬಯಸಿ ಪಡೆದದ್ದೇ. ನಮಗೆ ಗೊತ್ತಿರುವಂತೆ ಭೂಮಿಯ ಮೇಲೆ ತಮ್ಮ ದೇಹದ ಬಿಸಿಯನ್ನು ನಿರ್ದಿಷ್ಟ ತಾಪಮಾನದಲ್ಲಿ ಕಾಯ್ದಿಟ್ಟುಕೊಳ್ತಕ್ಕಂಥ, ಹಾಗೇನೆ ಸುತ್ತಲಿನ ವಾತಾವರಣದ ತಾಪಮಾನಕ್ಕೆ ತಮ್ಮ ದೇಹದ ತಾಪಮಾನವನ್ನು ಒಗ್ಗಿಸಿಕೊಳ್ತಕ್ಕಂಥ ಎರಡು ಬಗೆಯ ಜೀವಿಗಳಿದ್ದಾವೆ. ಮೊದಲನೆಯವು ಬಿಸಿರಕ್ತದ ಪ್ರಾಣಿಗಳಾದರೆ ಎರಡನೆಯವು ತಂಪು ರಕ್ತದ ಪ್ರಾಣಿಗಳು. ಕಣ್ಣಿಗೆ ಕಾಣದ ಬ್ಯಾಕ್ಟೀರಿಯಾದಿಂದ ಮೊದಲುಗೊಂಡು ದೊಡ್ಡ ಗಾತ್ರದ ಆನೆಯ ತಿಮಿಂಗಿಲಗಳ ತನಕ ಭೂಮಿಯ ಮೇಲಿನ ಪ್ರತಿಯೊಂದು ಪ್ರಾಣಿಯು ತಾನು ಬದುಕಿ ಉಳಿಯೋದಕ್ಕೆ ಆಹಾರವನ್ನು ತಿಂದು ಸಂಕೀರ್ಣವಾದ ಅಣುಗಳನ್ನು ಸರಳ ರೂಪಕ್ಕೆ ಒಡೆದು ಶಕ್ತಿಯನ್ನ ಪಡಿತವೆ. ಪಂಚೇಂದ್ರಿಯಗಳ ಚಟುವಟಿಕೆ, ದೈಹಿಕ ಚಲನೆ, ಚಿಂತನೆ ಸೇರಿದಂತೆ ಪ್ರಾಣಿ ನಡೆಸ್ತಕ್ಕಂಥ ಪ್ರತಿಯೊಂದು ಚಟುವಟಿಕೆಗೂ ಚೈತನ್ಯ ಬೇಕು. ಇದಕ್ಕಾಗಿ ಜೀವಕೋಶಗಳು ತಿಂದ ಆಹಾರದ ಅಣುಗಳನ್ನು ಉರಿಸಿ ಶಾಖವನ್ನ ಉತ್ಪಾದನೆ ಮಾಡ್ತವೆ. ತಾವು ಬದುಕೋದಕ್ಕೆ ಬೇಕಾದಂತಹ ಶಾಖವನ್ನ ತಾವೇ ಉತ್ಪಾದನೆ ಮಾಡ್ಕೊಳ್ತಕ್ಕಂಥ ಪ್ರಾಣಿಗಳನ್ನ ಬಿಸಿರಕ್ತದ ಪ್ರಾಣಿಗಳಂತ ಕರೀತಾರೆ. ಇವುಗಳಲ್ಲಿ ಕೆಲವು ಪ್ರಾಣಿಗಳಲ್ಲಿ ಹೊರಗಿನ ಪರಿಸರದ ತಾಪಮಾನ ಏನೇ ಇರಲಿ, ಅವುಗಳ ದೇಹದ ತಾಪಮಾನ ಯಾವಾಗಲೂ ಒಂದೇ ಆಗಿರುತ್ತೆ. ಇಂತಹ ಪ್ರಾಣಿಗಳನ್ನ ಹೋಮಿಯೋಥರ್ಮಿಕ್ ಅಂದ್ರೆ ಸಮಬಿಸಿಯ ಪ್ರಾಣಿಗಳಂತ ಕರೀತಾರೆ. ಈ ಪ್ರಾಣಿಗಳ ದೇಹದ ತಾಪಮಾನ ಹೆಚ್ಚಿದ್ರೆ ಅಥವಾ ಕುಗ್ಗಿದ್ರೆ ಅದು ಅನಾರೋಗ್ಯದ ಗುರುತಾಗಿರುತ್ತೆ. ಎಲ್ಲ ಪ್ರಾಣಿಗಳು ತಮ್ಮ ದೇಹದ ಶಾಖವನ್ನ ತಾವೇ ಉತ್ಪಾದನೆ ಮಾಡಿಕೊಳ್ಳೋದಿಲ್ಲ. ಸಸ್ತನಿಗಳು, ಹಕ್ಕಿಗಳು ಸೇರಿದಂತೆ ಕೆಲವು ಜೀವಿ ಪ್ರಭೇದಗಳು ಮಾತ್ರ ತಮ್ಮ ದೇಹದ ಶಾಖವನ್ನ ತಾವೇ ಉತ್ಪಾದನೆ ಮಾಡ್ಕೊಳ್ತವೆ. ಹಾಗೆ ಉತ್ಪಾದಿಸಿಕೊಳ್ಳೋದಕ್ಕೆ ಆಗದೇ ಇರತಕ್ಕಂಥ ಪ್ರಾಣಿಗಳ ಮೈಬಿಸಿ ವಾತಾವರಣದ ತಾಪಮಾನಕ್ಕೆ ಸಮನಾಗಿ ಇರುತ್ತೆ. ಇವುಗಳನ್ನ ನಾವಾಗಲೇ ಈಗಾಗಲೇ ತಿಳಿದಂತೆ ತಂಪು ರಕ್ತದ ಪ್ರಾಣಿಗಳಂತ ಕರೀತಾರೆ. ಬಿಸಿ ರಕ್ತದ ಪ್ರಾಣಿಗಳು ತಮ್ಮ ದೇಹದ ತಾಪಮಾನ ಕಾಪಾಡಿಕೊಳ್ಳೋದಕ್ಕೆ ತಿಂದ ಆಹಾರದಲ್ಲಿ 10% ಆಹಾರವನ್ನ ಬಳಕೆ ಮಾಡ್ಕೊಳ್ತವೆ. ಬ್ರೆಜಿಲ್ ದೇಶದಲ್ಲಿರ್ತಕ್ಕಂಥ ಸಾಂಬ್ರೆ ಹಮ್ಮಿಂಗ್ ಬರ್ಡ್ ಅಂತಕ್ಕಂಥ ಒಂದು ಸಣ್ಣ ಪಕ್ಷಿ ಜಗತ್ತಿನ ಎಲ್ಲ ಪ್ರಾಣಿಗಳ ಪೈಕಿ ಅತಿ ಹೆಚ್ಚು ದೇಹದ ತಾಪಮಾನವನ್ನ ಹೊಂದಿದೆ. ಇದೇ ತಾಪಮಾನದಲ್ಲಿ ಮನುಷ್ಯ ತನ್ನ ದೇಹವನ್ನು ಕಾಪಾಡಿಕೊಳ್ಬೇಕಂತಂದ್ರೆ ಆತ ದಿನಕ್ಕೆ 80,000 ಕ್ಯಾಲರಿಗಳನ್ನು ಒದಗಿಸ್ತಕ್ಕಂಥ ಆಹಾರವನ್ನ ಸೇವಿಸಬೇಕಾಗುತ್ತೆ. ಅಂದ್ರೆ ದೇಹವನ್ನ ವಾತಾವರಣಕ್ಕಿಂತ ಹೆಚ್ಚಿನ ತಾಪಮಾನದಲ್ಲಿ ಕಾಪಾಡಿಕೊಳ್ಳೋದಕ್ಕೆ ಭಾರಿ ಆಹಾರ ಅಂದ್ರೆ ಉರುವಲು ಬೇಕಾಗ್ತದೆ. ಇದರ ಅರ್ಥ ಏನಂತ ಹೇಳಿದ್ರೆ, ಬದುಕಿರೋದ್ರಲ್ಲಿ ಅಧಿಕ ಸಮಯವನ್ನ ಆಹಾರ ತಿನ್ನೋದ್ರಲ್ಲೇ ಕಳಿಬೇಕಾಗುತ್ತೆ. ಇದು ದೇಹಕ್ಕೆ ಒದಗಿಸಬೇಕಾದಂತಹ ಚೈತನ್ಯದ ಲೆಕ್ಕಾಚಾರ ಆಯಿತು. ಆದ್ರೆ ಈ ತಾಪಮಾನವನ್ನ ನಮ್ಮ ದೇಹ ತಲುಪಿದ್ರೆ ನಮ್ಮ ಮೆದುಳಿಗೆ ಹಾನಿಯಾಗಿ ಪಾರ್ಶ್ವವಾಯುವಿಗೆ ತುತ್ತಾಗಿ ಸಾಯುವ ಸಾಧ್ಯತೆಗಳು ಕೂಡ ಇರ್ತವೆ. ಭೂಮಿಯ ಮೇಲಿರ್ತಕ್ಕಂಥ ಹೆಚ್ಚಿನ ಪ್ರಾಣಿಗಳು ತಮಗೆ ಬೇಕಾದ ಮೈಬಿಸಿಯನ್ನ ತಾವೇ ಉತ್ಪಾದನೆ ಮಾಡದೆ ಹೊರಗಿನಿಂದ ಪಡೀತವೆ. ಉದಾಹರಣೆಗೆ ಮೊಸಳೆ ತನ್ನ ದೇಹವನ್ನ 32 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಕಾಪಾಡಿಕೊಳ್ತದೆ. ಇದಕ್ಕೆ ಬೇಕಾದ ಶಾಖವನ್ನ ಅದು ಹೊರಗಿನಿಂದ ಪಡೆಯುತ್ತೆ. ಮೊಸಳೆಯಂತೆ ನಾವು ಕೂಡ ಹೊರಗಿನಿಂದ ಶಾಖವನ್ನು ಪಡೆಯುವ ರೀತಿಯಲ್ಲಿ ಇದ್ರೆ ವರ್ಷಕ್ಕೆ 50 ಸಲ ಊಟ ಮಾಡಿದ್ರೆ ಸಾಕಾಗ್ತಾ ಇತ್ತು. ಶಾಖವನ್ನು ದೇಹದಲ್ಲಿ ಉತ್ಪಾದನೆ ಮಾಡಿಕೊಳ್ತಕ್ಕಂಥ ಕ್ರಮವನ್ನ ಬಿಸಿರಕ್ತದ ಪ್ರಾಣಿಗಳು ಏಕೆ ಆರಿಸಿಕೊಂಡು ಮತ್ತೆ ಯಾವಾಗ ಆರಿಸಿಕೊಂಡು ಅಂತಕ್ಕಂಥ ಪ್ರಶ್ನೆ ಸಹಜವಾಗಿಯೇ ನಮ್ಮೆದುರಿಗೆ ನಿಲ್ಲುತ್ತೆ. ಬಿಸಿರಕ್ತದ ಪ್ರಾಣಿಗಳ ಅರಿವಿಗೆ ಬಾರದೇ ಇದ್ರೂ ಕೂಡ ಅವುಗಳ ದೇಹದ ತಾಪಮಾನವನ್ನು ನಿಯಂತ್ರಿಸತಕ್ಕಂಥ ಕೇಂದ್ರ ಮೆದುಳಿನ ಹೈಪೋಥೆಲಮಸ್ ಅಂತಕ್ಕಂಥ ಭಾಗದಲ್ಲಿದೆ. ನಿರ್ದಿಷ್ಟ ತಾಪಮಾನಕ್ಕಿಂತ 5 ಡಿಗ್ರಿ ಸೆಂಟಿಗ್ರೇಡ್ನಷ್ಟು ಹೆಚ್ಚು ಕಡಿಮೆ ಆದರೂ ಕೂಡ ಮೆದುಳು ತತ್ತರಿಸತೊಡಗುತ್ತದೆ, ಹೃದಯ ಮಿಡಿಯೋದ್ರಲ್ಲಿ ತಾಳ ತಪ್ಪುತ್ತೆ. ಹೀಗೆ ತಾಳ ತಪ್ಪಿದ್ರೆ ಜೀವಿಯ ಬದುಕಿಗೆ ಅಪಾಯ ಎದುರಾಗುತ್ತೆ. ಆದ್ರಿಂದ ಬಿಸಿರಕ್ತದ ಪ್ರಾಣಿಗಳು ತಮ್ಮ ದೇಹದ ತಾಪಮಾನವನ್ನ ನಿರ್ದಿಷ್ಟವಾದಂತಹ ತಾಪಮಾನದ ಮೇಲೆ ಕೆಳಗಿನ ಒಂದು ನಿಯಮಿತ ವ್ಯಾಪ್ತಿನಲ್ಲಿ ಕಾಪಾಡಿಕೊಳ್ಳೋಕೆ ಹೆಣಗ್ತಾನೆ ಇರ್ತವೆ. ಆದ್ರಿಂದಲೇ ದೇಹ ಹೆಚ್ಚು ಬಿಸಿಯಾದಾಗ ಬೆವರು ಹರಿದ್ರೆ, ಹೆಚ್ಚು ಚಳಿಯಾದಾಗ ಮೈಮೇಲಿನ ಕೂದಲುಗಳು ನಿಮಿರು ನಿಲ್ತವೆ, ದೇಹ ನಡುಗುತ್ತೆ. ಬೆವರು ಹೆಚ್ಚು ಬಿಸಿಯಾದ ಮಾಂಸಖಂಡಗಳನ್ನು ತಂಪುಗೊಳಿಸಿದ್ರೆ ಚಳಿಗೆ ಕೂದಲು ನಿಮಿರಿದಾಗ ಗಾಳಿ ಕೂದಲುಗಳ ನಡುವೆ ಸೇರಿ ದೇಹವನ್ನ ಬೆಚ್ಚಗಿಡುತ್ತೆ. ಮತ್ತೆ ನಡುಕ ದೇಹದ ಮಾಂಸಖಂಡಗಳ ಶಾಖವನ್ನು ಹೆಚ್ಚಿಗೆ ಮಾಡಿ ಸಾಮಾನ್ಯ ಸ್ಥಿತಿಗೆ ಬರೋದಕ್ಕೆ ನೆರವಾಗುತ್ತೆ. ಮನುಷ್ಯ ಬಟ್ಟೆ ತೊಡಗಿದ ನಂತರ ಮೈನಡುಕ ಮತ್ತು ಕೂದಲು ನಿಮಿರ್ತಕ್ಕಂಥದ್ದು ದೇಹದ ತಾಪಮಾನವನ್ನು ಕಾಪಾಡೋದ್ರಲ್ಲಿ ತಮ್ಮ ಪಾತ್ರವನ್ನು ವಹಿಸೋದು ಕಳ್ಕೊಂಡಿದ್ದೇವೆ ಅಂತ ನಾವು ಹೇಳ್ಬೋದು. ಮೈಬಿಸಿ ಜೀವಕೋಶಗಳಲ್ಲಿರ್ತಕ್ಕಂಥ ಪ್ರೋಟೀನ್ ರಚನೆಗಳ ಮೇಲೆ ಪರಿಣಾಮವನ್ನ ಬೀರ್ತದೆ. ಈ ಪರಿಣಾಮವನ್ನ ಸದಾ ಗಮನಿಸ್ತಾ ಇರತಕ್ಕಂಥ ಮೆದುಳಿನಲ್ಲಿರ್ತಕ್ಕಂಥ ಹೈಪೋಥಾಲಮಸ್ ದೇಹ ಹೆಚ್ಚು ಬಿಸಿಯಾದಾಗ ರಕ್ತನಾಳಗಳು ಹೆಚ್ಚಿಗೆ ತೆರೆದುಕೊಳ್ಳುವಂತೆ ಮಾಡಿ ಬೆವರುವಂತೆ ಮಾಡಿ ಬೆವರು ಆವಿಯಾಗುವ ತನಕ ಆವಿಯಾಗುವ ರೀತಿಯಲ್ಲಿ ಮೈ ಬಿಸಿಯನ್ನ ತಗ್ಗಿಸ್ತದೆ. ಇದರ ಅರ್ಥ ಏನಂತ ಹೇಳಿದ್ರೆ, ಸಮರ್ಥವಾಗಿ ಬದುಕಿ ಉಳಿಯೋದಕ್ಕೆ ಶಾಖವನ್ನ ಸ್ವಂತ ಉತ್ಪಾದನೆ ಮಾಡಿಕೊಳ್ಳೋದು ಮತ್ತು ಅದನ್ನು ನಿಯಂತ್ರಿಸಿಕೊಳ್ತಕ್ಕಂಥದ್ದು ಉತ್ತಮವಾದಂತಹ ಆಯ್ಕೆಗಳಾಗುತ್ತವೆ. ಆದರೆ ಬಿಸಿರಕ್ತದ ಎಲ್ಲ ಪ್ರಾಣಿಗಳ ಮೈಬಿಸಿ ಒಂದೇ ರೀತಿಯಲ್ಲಿ ಇರೋದಿಲ್ಲ. ಆರೋಗ್ಯವಂತ ಮನುಷ್ಯನ ಮೈಬಿಸಿ 37.9 ಡಿಗ್ರಿ ಸೆಂಟಿಗ್ರೇಡ್ ಆಗಿದ್ರೆ ಬಿಸಿರಕ್ತದ ಪ್ರಾಣಿಗಳಲ್ಲಿ 20% ಪ್ರಾಣಿಗಳ ಮೈಬಿಸಿ ಇದಕ್ಕಿಂತ ಹೆಚ್ಚಿಗೆ ಇದೆ. ಹಕ್ಕಿಗಳ ಮೈಬಿಸಿ ಎಲ್ಲ ಬಿಸಿರಕ್ತದ ಪ್ರಾಣಿಗಳಿಗಿಂತ ಹೆಚ್ಚಿಗೆ ಇದ್ದು ಅದು 40ರಿಂದ 44.4 ಡಿಗ್ರಿ ಸೆಂಟಿಗ್ರೇಡ್ ಅಷ್ಟು ಇರ್ತದೆ. ದೇಹದ ತಾಪಮಾನ ಹೆಚ್ಚಿಗೆ ಇರೋದು ಅಂತ ಹೇಳಿದ್ರೆ ಹೆಚ್ಚಿಗೆ ತಿನ್ನೋದು ಅಂತಲೇ ಅರ್ಥ. ಒಂದು ಬಿಸಿರಕ್ತ ಪ್ರಾಣಿಯ ದೇಹದ ತಾಪಮಾನ ಇರೋದಕ್ಕಿಂತಲೂ 10 ಡಿಗ್ರಿಯಷ್ಟು ಹೆಚ್ಚಿದ್ರೆ ಅದರ ದೇಹಕ್ಕೆ 2ರಿಂದ 3ರಷ್ಟು ಹೆಚ್ಚು ಆಹಾರ ಮತ್ತು ಚೈತನ್ಯ ಬೇಕಾಗುತ್ತೆ. ದೇಹಕ್ಕೆ ಶಾಖ ಸೇರಿದಾಗ ಅದು ದೇಹದಲ್ಲಿರ್ತಕ್ಕಂಥ ಕೋಶಗಳಲ್ಲಿರುವ ಅಣುಗಳ ವೇಗವನ್ನ ಆ ಮೂಲಕ ಚೈತನ್ಯವನ್ನ ಹೆಚ್ಚಿಸ್ತದೆ. ಆಗ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ತೀವ್ರಗತಿಯಲ್ಲಿ ಬಳಕೆಯಾಗ್ತವೆ.
ಉರಿದು ಖಾಲಿಯಾಗ್ತಕ್ಕಂಥ ಇಂಧನವನ್ನ ಮರುಪೂರೈಕೆ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ಮೇಲಿಂದ ಮೇಲೆ ಆಹಾರವನ್ನ ಸೇವಿಸಬೇಕಾಗತ್ತೆ. ಇದು ಪ್ರಾಣಿ ಆಹಾರ ಹುಡುಕ್ತಕ್ಕಂಥ ಬೇಟೆಯಾಡಬೇಕಾದಂತಹ ಒತ್ತಡವನ್ನ ಹೆಚ್ಚಿಸುತ್ತದೆ. ಜೀವ ವಿಕಾಸದ ದೃಷ್ಟಿಯಲ್ಲಿ ನೋಡೋದಾದ್ರೆ ದೇಹವನ್ನು ನಿರ್ದಿಷ್ಟ ತಾಪಮಾನದಲ್ಲಿ ಇರಿಸಿಕೊಳ್ಳೋದು ಸದಾ ಒತ್ತಡ ಮತ್ತು ಸತತ ದಣಿವಿನ ಕೆಲಸವನ್ನು ಮಾಡತಕ್ಕಂಥ ಅನಿವಾರ್ಯತೆಯನ್ನ ಸೃಷ್ಟಿ ಮಾಡುತ್ತೆ. ಉರುಗುಗಳು, ಉಭಯಜೀವಿಗಳು, ಕೀಟಗಳು, ಮೀನುಗಳು ಶ್ರಮದಾಯಕವಾದ ಇಂತಹ ದಾರಿಯ ಬದಲು ತಣ್ಣನೆಯ ವಾತಾವರಣದ ತಾಪಮಾನದಲ್ಲಿ ಬದುಕಿರ್ತಕ್ಕಂಥ ದಾರಿಯನ್ನ ಕಂಡುಕೊಂಡಿದ್ದಾವೆ. ಹಾಗಾದ್ರೆ ಅದರ ಬದಲು ತಾನೇ ದೇಹದಲ್ಲಿ ಶಾಖವನ್ನು ಉತ್ಪಾದಿಸಿ ಸದಾ ನಿರ್ದಿಷ್ಟ ತಾಪಮಾನವನ್ನು ಕಾಪಾಡಿಕೊಳ್ಳೋದಕ್ಕೆ ಕೆಲವು ಜೀವಿಗಳು ಏಕೆ ಮುಂದಾಗುವಂತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ಉಳಿಯುತ್ತೆ. ಇದಕ್ಕೆ ಉತ್ತರ ಪಡೆಯೋದಕ್ಕೆ ನಾವು 32.5 ಕೋಟಿ ವರ್ಷಗಳ ಹಿಂದಕ್ಕೆ ಸಾಗಬೇಕಾಗತ್ತೆ. ಆರಂಭದಲ್ಲಿ ಕಾಣಿಸಿಕೊಂಡಂತ ಎಲ್ಲ ನಾಲ್ಕು ಕಾಲಿನ ಬೆನ್ನೆಲುಬು ಇರ್ತಕ್ಕಂಥ ಪ್ರಾಣಿಗಳು ತಂಪು ರಕ್ತದ ಪ್ರಾಣಿಗಳಾಗಿದ್ವು. ಅವುಗಳ ದೇಹದ ತಾಪಮಾನ ಸುತ್ತಲಿನ ಪರಿಸರದ ತಾಪಮಾನಕ್ಕೆ ಹೊಂದಾಣಿಕೆ ಆಗ್ತಾ ಇತ್ತು. ಮೊದಲಿಗೆ ಉಭಯ ಜೀವಿಗಳು ಜೌಗು ಪ್ರದೇಶದಿಂದ ಹೊರಬಂದು ಭೂಮಿಯ ಮೇಲೆ ಹೆಜ್ಜೆ ಊರಿದಾಗ ಭೂಮಿ ಬದಲಾವಣೆಗಳ ದಾರಿನಲ್ಲಿತ್ತು. ಅದು ಮರಗಳಿಂದ ತುಂಬಿದ್ದಂತಹ ಕಾರ್ಬನಿಫರಸ್ ಕಾಲದ ಕೊನೆಯ ಹಂತ ಆಗಿದ್ದು, ಜಗತ್ತಿನ ಉದ್ದಗಲಕ್ಕೆ ಹೊತ್ತಿದ್ದ ಬೆಂಕಿಯಿಂದ ಕಾಡುಗಳು ಉರಿದು ಭೂಮಿ ತಣ್ಣಗಾಗ್ತಾ ಇತ್ತು. ಇದನ್ನು ಈಗ ಗ್ರೇಟ್ ಡ್ರೈಯಿಂಗ್ ಅಥವಾ ಮಹಾ ಒಣಗಿಕೆ ಅಂತ ಕರೆಯಲಾಗ್ತಾ ಇದೆ. ಈ ಕಾಲದಲ್ಲಿ ಎತ್ತರದ ಹಿಮರಾಶಿಗಳಲ್ಲಿ ನೀರು ಸೇರ್ಕೊಂಡಿತು. ಈ ಒಣ ಪರಿಸರದಲ್ಲಿ ಪ್ರಾಣಿಗಳು ಬದುಕಿ ಉಳಿಯೋದಕ್ಕೆ ಹೊಸ ತಂತ್ರಗಳನ್ನ ಕಂಡುಕೊಳ್ಬೇಕಾಯ್ತು. ನೀರನ್ನು ಉಳಿಸಿಕೊಂಡು ಬಿಸಿಲಿನಲ್ಲಿ ಒಣಗದೇ ಇರಬೇಕಂದ್ರೆ ದೇಹದಲ್ಲಿ ಹೆಚ್ಚಿನ ಚಟುವಟಿಕೆಗಳು ಸಾಗಬೇಕು. ಆದ್ರಿಂದ ಈ ಕಾಲದಲ್ಲಿ ಪ್ರಾಣಿಗಳು ಆಹಾರವನ್ನು ಅಗೆದು ತಿಂತಕ್ಕಂಥ ಸಾಮರ್ಥ್ಯವನ್ನ ಬೆಳೆಸಿಕೊಂಡವು. ಇದರಿಂದ ಸಸ್ಯ ಮತ್ತು ಬೇಟೆಯಾಡದ ಪ್ರಾಣಿಗಳನ್ನು ತಿಂದು ಹೆಚ್ಚಿನ ಚೈತನ್ಯವನ್ನು ಪಡೆಯಲು ಅವುಗಳಿಗೆ ಸಾಧ್ಯ ಆಯಿತು. ನಾವು ನಾಲಿಗೆಯನ್ನು ಒಳಕ್ಕೆ ಬಾಗಿಸಿ ಮೇಲಿನ ಅಂಗಳಕ್ಕೆ ತಾಗಿಸಬಹುದು. ಈ ಅಂಗಳ ಉಸಿರಾಟದ ಕಂಡಿ ಮತ್ತು ಬಾಯಿಯನ್ನ ಬೇರ್ಪಡಿಸುತ್ತದೆ. ಈ ಪ್ರತ್ಯೇಕತೆಗೆ ತನ್ನದೇ ಆದಂತಹ ಒಂದು ದೊಡ್ಡ ಅನುಕೂಲ ಇದೆ. ಇದರಿಂದ ನಾವು ಮೂಗು ಹಾಗೆಯೇ ಬಾಯಿಯಿಂದಲೂ ಉಸಿರಾಡೋದಕ್ಕೆ ಸಾಧ್ಯ ಇದೆ. ಆರಂಭಿಕ ಕಾಲದ ಉಭಯ ಜೀವಿಗಳಿಗೆ ಮತ್ತು ಉರುಗುಗಳಿಗೆ ಇದು ಸಾಧ್ಯ ಇರಲಿಲ್ಲ. ಗಂಟಲಿನ ಅಂಗಳ ಆಹಾರವನ್ನ ಹೆಚ್ಚು ಹೊತ್ತು ಅಗೆಯೋದಕ್ಕೆ ಇದರಿಂದ ಸಾಧ್ಯ ಆಗುತ್ತೆ. ಪರ್ಮಿಯನ್ ಕಾಲದಲ್ಲಿ ಎರಡು ಕಾಲಿನ ಮೇಲೆ ನಿಂತು ನಡೀತಕ್ಕಂಥ ಜೀವಿಗಳು ಕಾಣಿಸಿಕೊಂಡವು. ಇವು ಬಿಸಿರಕ್ತದ ಜೀವಿಗಳಿಗೆ ಅನುಕೂಲಕರವಾದಂತಹ ಬದಲಾವಣೆ ಆಗಿತ್ತು. ಯಾಕೆಂದ್ರೆ ಎರಡು ಕಾಲಿನ ಪ್ರಾಣಿಯ ಕಾಲುಗಳಿಗೆ ದಪ್ಪ ಮಾಂಸಖಂಡಗಳು ಹಾಗೇನೆ ಹೆಚ್ಚಿನ ಚೈತನ್ಯದ ಅಗತ್ಯ ಇದೆ. ಇದಕ್ಕಾಗಿ ದೇಹ ತಾನೇ ಶಾಖವನ್ನು ಉತ್ಪಾದಿಸಿಕೊಂಡ್ರೆ ಮಾತ್ರ ಇದರಿಂದ ಅನುಕೂಲ ದಕ್ಕುತ್ತೆ. ಭೂಮಿಯ ಮೇಲೆ ಈಗ 30 ಡಿಗ್ರಿ ಸೆಂಟಿಗ್ರೇಡ್ಗಿಂತಲೂ ಕಡಿಮೆ ದೇಹದ ತಾಪಮಾನ ಇರತಕ್ಕಂಥ ಯಾವುದೇ ಪ್ರಾಣಿ ವೇಗವಾಗಿ ಓಡಲಾರದು. ತಂಪಾಗಿರ್ತಕ್ಕಂಥ ಮಾಂಸಖಂಡ ಮತ್ತು ಸ್ನಾಯುಗಳಿಂದ ವೇಗವಾಗಿ ಅಥವಾ ದೂರಕ್ಕೆ ಓಡೋದಕ್ಕೆ ನಡೆಯೋದಕ್ಕೆ ಆಗೋದಿಲ್ಲ. ಜೀಸಸ್ ಕ್ರೈಸ್ಟ್ ಹೆಸರಿನ ಒಂದು ಹಲ್ಲಿ ಮಾತ್ರ ತನ್ನ ಎರಡು ಕಾಲುಗಳ ಮೇಲೆ ಸ್ವಲ್ಪ ದೂರಕ್ಕೆ ಮಾತ್ರ ಓಡಬಲ್ಲದು. 25.2 ಕೋಟಿ ವರ್ಷಗಳ ಹಿಂದೆ ಜ್ವಾಲಾಮುಖಿಗಳು ಇಂಗಾಲದ ಡೈಆಕ್ಸೈಡ್ ಮತ್ತು ಮೀಥೇನ್ ಉಗುಳಿದಾಗ ಭೂಮಿಯ ಮೇಲಿದ್ದ ಜೀವಿಗಳಲ್ಲಿ 70% ಜೀವಿಗಳು ಅಳಿದು ನಾಶವಾಗಿ ಹೋದವು.
ಆಗ ತಾಪಮಾನ ಹೆಚ್ಚಿ ಆಮ್ಲಜನಕದ ಕೊರತೆ ಉಂಟಾಗಿತ್ತು. ಈ ಉತ್ಪಾತದಲ್ಲಿ ಬದುಕಿ ಉಳಿದಂತ ಹಾಗೆಯೇ ವಿಕಾಸಗೊಂಡಂತ ಜೀವಿಗಳು ವೇಗವಾಗಿ ಬೆಳೀತಕ್ಕಂಥ ಸಾಮರ್ಥ್ಯವನ್ನ ಬೆಳೆಸಿಕೊಂಡವು. ಇದು ದೇಹದಲ್ಲಿ ಹೆಚ್ಚಿನ ಚಟುವಟಿಕೆ ಮತ್ತು ದೇಹ ಹೆಚ್ಚು ತಾಪಮಾನ ಹೊಂದೋದಕ್ಕೆ ಕಾರಣ ಆಯಿತು. ಸಾಮಾನ್ಯವಾಗಿ ನಮಗೆ ಡೈನೋಸಾರಸ್ಗಳು ಅಂತ ಹೇಳಿದ್ರೆ ನಮ್ಮ ಕಣ್ಣು ಮುಂದೆ ದೈತ್ಯ ಗಾತ್ರದ ಮೈತುಂಬ ಚಕ್ಕೆ ಮುಳ್ಳುಗಳನ್ನು ಹೊಂದಿರತಕ್ಕಂಥ ಹಲ್ಲಿಗಳು ನೆನಪಿಗೆ ಬರ್ತವೆ. ಈ ಎಲ್ಲ ಹಲ್ಲಿಗಳಂತೆ ಡೈನೋಸಾರಸ್ಗಳು ಕೂಡ ತಂಪು ರಕ್ತದ ಪ್ರಾಣಿಗಳಾಗಿದ್ದವು ಅನ್ನೋದು ನಿಜ. ಆದರೂ ಕೂಡ ಅವು ಇಂದಿನ ಪಕ್ಷಿ ಮತ್ತು ಸಸ್ತನಿಗಳನ್ನ ಹೋಲ್ತಾ ಇದ್ವು ಅನ್ನೋದಕ್ಕೆ ಹಲವು ಪುರಾವೆಗಳು ದಕ್ಕಿದ್ದಾವೆ. ಒಂದೇ ತಾಪಮಾನ ಹೊಂದಿದ್ರೂ ಸಣ್ಣ ಗಾತ್ರದ ವಸ್ತುಗಳು ದೊಡ್ಡ ಗಾತ್ರದ ವಸ್ತುಗಳಿಗಿಂತ ಬೇಗ ಬಿಸಿಯನ್ನ ಕಳೆದುಕೊಳ್ತವೆ. ಕೆಲವು ಡೈನೋಸಾರ್ಗಳು ದೊಡ್ಡ ಗಾತ್ರವನ್ನು ಹೊಂದಿ ದೇಹದ ಬಿಸಿಯನ್ನ ಬಹಳ ನಿಧಾನವಾಗಿ ಕಳೆದುಕೊಂಡು ಬಹುತೇಕ ಬಿಸಿ ರಕ್ತದ ಪ್ರಾಣಿಗಳಂತೆ ವೇಗವಾಗಿ ಚಲಿಸ್ತಾ ಇದ್ವು. ಹಾಗೆಯೇ ಇಂದಿನ ಮೃಗಗಳಿಗಿಂತ ಸರೀಸೃಪಗಳಿಗಿಂತ ಅವು ಹೆಚ್ಚು ಬೆಚ್ಚಗೆ ಇದ್ವು. ಈಗ ಅಸ್ತಿತ್ವದಲ್ಲಿರ್ತಕ್ಕಂಥ ಅತಿ ದೊಡ್ಡ ಗಾತ್ರದ ಹಲ್ಲಿ ಅಂತ ಹೇಳಿದ್ರೆ ಕೊಮೊಡೋ ಡ್ರ್ಯಾಗನ್. ಈ ಕೊಮೊಡೋ ಡ್ರ್ಯಾಗನ್ ಹಲ್ಲಿ ಇತರ ಹಲ್ಲಿಗಳಿಗಿಂತ ತನ್ನ ದೇಹದ ತಾಪಮಾನವನ್ನ ಹೆಚ್ಚು ಸ್ಥಿರವಾಗಿ ಇರಿಸಿಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದೆ. ಆದ್ರಿಂದ ವಿಜ್ಞಾನಿಗಳು ಸಣ್ಣ ಗಾತ್ರದ ಪ್ರಾಣಿಗಳು ಮೊದಲಿಗೆ ಬಿಸಿ ರಕ್ತದ ಪ್ರಾಣಿಗಳಾಗಿರ್ಬೋದು ಅಂತ ಊಹೆ ಮಾಡ್ತಾರೆ. 6.6 ಕೋಟಿ ವರ್ಷಗಳ ಹಿಂದೆ ಉಲ್ಕೆಯೊಂದು ಭೂಮಿಗೆ ಅಪ್ಪಳಿಸಿದಾಗ ಹೆಚ್ಚಿನ ದೊಡ್ಡ ಗಾತ್ರದ ಪ್ರಾಣಿಗಳು ಅಳಿದು ನಾಶವಾಗಿ ಹೋದವು. ಈ ಉತ್ಪಾತ ಭೂಮಿಯಲ್ಲೇ ಧೂಳು ಆವರಿಸಿ ಹಲವು ಸಾವಿರ ವರ್ಷಗಳ ಕಾಲ ಭೂಮಿ ಕತ್ತಲಲ್ಲಿ ಚಳಿಯಲ್ಲಿ ಉಳಿಯುವಂತೆ ಮಾಡಿತು. ಆಗ ಅಳಿದುಳಿದ ಸಣ್ಣ ಜೀವಿಗಳು ತಾವೇ ತಮ್ಮ ದೇಹದಲ್ಲಿ ಶಾಖವನ್ನು ಉತ್ಪನ್ನ ಮಾಡಿಕೊಳ್ಳೋದಕ್ಕೆ ಪ್ರೇರಣೆ ಆಯಿತು. ಶ್ರೋಡಿಂಗರ್ ಅಂತಕ್ಕಂಥ ಇಲಿ ಗಾತ್ರದ ಪ್ರಾಣಿ ಇದಕ್ಕೆ ನಮಗೆ ಅತ್ಯುತ್ತಮವಾದ ಉದಾಹರಣೆಯನ್ನ, ನಿದರ್ಶನವನ್ನ ಒದಗಿಸಿದೆ. ಹಾಗೆಯೇ ಹಕ್ಕಿಗಳಾಗಿ ವಿಕಾಸ ಹೊಂದಿರತಕ್ಕಂಥ ಡೈನೋಸರಸ್ಗಳು ಸಣ್ಣ ಗಾತ್ರಕ್ಕಿಳಿದವು. ಇವು ಕಾಲ ಸವಿದಂತೆ ವೇಗವಾಗಿ ಉತ್ತಮವಾಗಿ ಓಡೋದನ್ನ ಹಾರೋದನ್ನ ರೂಢಿ ಮಾಡಿಕೊಂಡು ನಿಸರ್ಗ ಅದ್ಭುತ ನಿಯಮಗಳನ್ನ ಜೀವಿಗಳ ಮೇಲೆ ಹೇರ್ತದೆ. ಆದರೂ ಕೂಡ ಆಗಿಂದಾಗೆ ಕೆಲವು ಅಪವಾದಗಳಿಗೂ ಕೂಡ ಅದು ಆಸ್ಪದವನ್ನ ಕೊಡುತ್ತೆ. ಇದರ ಕುರುಹಾಗಿ ಕೆಲವು ಶಾರ್ಕ್ಗಳು ಕಡಲಿನ ನೀರಿಗಿಂತ ಹೆಚ್ಚಿನ ತಾಪಮಾನದಲ್ಲಿ ಇರಬಲ್ಲವು ಅಂತ ತಿಳಿದು ಬಂದೈತೆ. ಭೋಗ ಮತ್ತು ಟುನಾ ಹೆಸರಿನಲ್ಲಿ ಗುರುತಿಸಲ್ಪಡ್ತಕ್ಕಂಥ ಕೆಲವು ಮೀನುಗಳು ಕೂಡ ಈ ಸಾಮರ್ಥ್ಯವನ್ನ ಹೊಂದಿದ್ದಾರೆ. ಟ್ರೆನೆಕ್ಸ್ ಸಂಕುಲದ ಮುಳ್ಳು ಹಂದಿಗಳು, ಮಡಗಾಸ್ಕರ್ನಲ್ಲಿರ್ತಕ್ಕಂಥ ಕೆಲವು ಸಣ್ಣ ಸಸ್ತನಿಗಳು ಸಂತಾನ ಉತ್ಪತ್ತಿ ಮಾಡ್ತಾ ಇರತಕ್ಕಂಥ ಕಾಲದಲ್ಲಿ ತಂಪು ರಕ್ತದ ಪ್ರಾಣಿಗಳಾಗಿ ಬದಲಾಗ್ತವೆ. ಇವುಗಳ ದೇಹದ ತಾಪಮಾನ ಕೆಲವು ಸಲ 2 ಡಿಗ್ರಿಗೆ ಕುಸಿದಾಗಲೂ ಕೂಡ ಅವುಗಳಿಗೆ ಏನು ಆಗೋದಿಲ್ಲ. ಆದ್ರಿಂದ ಬಿಸಿ ಮತ್ತು ತಂಪು ರಕ್ತದ ಪ್ರಾಣಿಗಳು ಎರಡು ಬೇರೆ ಬೇರೆ ಧ್ರುವಗಳಲ್ಲ, ಎರಡು ವಿಧಗಳು ಅಂತ ನಾವು ಹೇಳ್ಬೋದು. ಆದ್ರೆ ಕೊನೆಗೆ ಒಂದು ಒಗಟಿಗೆ ನಮಗೆ ಪರಿಹಾರ ದಕ್ಕೋದಿಲ್ಲ. ದೊಡ್ಡ ಪ್ರಾಣಿಗಳಲ್ಲಿ ಹಲವು ತಮ್ಮ ಜೀವನದ ಬಹು ವೇಳೆಯನ್ನ ಆಹಾರ ಒದಗಿಸೋಕ್ಕಿಂತ ದೇಹದ ತಾಪಮಾನವನ್ನ ಕಾಪಾಡಿಕೊಳ್ತಕ್ಕಂಥ ಶ್ರಮದಲ್ಲಿನೇ ಕೊನೆಗಾಣ್ತೇವೆ. ಇವು ಮತ್ತೆ ಏಕೆ ತಂಪು ರಕ್ತದ ಪ್ರಾಣಿಗಳಾಗಿ ಈ ಬವಣೆಯಿಂದ ತಪ್ಪಿಸಿಕೊಳ್ಳೋದಿಲ್ಲ ಅನ್ನೋದೇ ಆ ಒಗಟು.
6.6 ಕೋಟಿ ವರ್ಷಗಳ ಹಿಂದೆ ಮಹಾ ಉತ್ಪಾತ ಆದಾಗ ದೊಡ್ಡ ಗಾತ್ರದ ತಂಪು ರಕ್ತದ ಪ್ರಾಣಿಗಳು ಅಳಿದು ಹೋಗುವಾಗಲೇ ಸಣ್ಣ ಗಾತ್ರದ ಬಿಸಿ ರಕ್ತದ ಪ್ರಾಣಿಗಳು ವಿಕಾಸದ ಮುಂಚೂಣಿಯಲ್ಲಿದ್ದವು ಅಂತ ಭಾವಿಸಲಾಗಿದೆ. ಇವೇ ಮುಂದೆ ಭೂಮಿಯ ಮೇಲೆ ತಮ್ಮ ಆಧಿಪತ್ಯವನ್ನ ಸಾಧಿಸಿದವು. ತಾನೇ ತನ್ನ ದೇಹದಲ್ಲಿ ಶಾಖ ಉತ್ಪಾದಿಸಿಕೊಳ್ತಕ್ಕಂಥದ್ದು ಬಹಳ ದುಬಾರಿ ಮತ್ತು ಶ್ರಮದ ಕೆಲಸ ಆಗಿದ್ದರೂ ವಿಕಾಸದ ಹಾದಿನಲ್ಲಿ ಅದಕ್ಕೆ ಅದರದೇ ಆದಂತಹ ಲಾಭಗಳು ಕೂಡ ದಕ್ಕಿದ್ದಾವೆ. ಬಿಸಿ ರಕ್ತದ ಪ್ರಾಣಿಯಾಗಿದ್ರೆ ಭೂಮಿಯ ಎಲ್ಲ ಪರಿಸರಗಳಲ್ಲಿಯೂ, ಅಂದ್ರೆ ಚಳಿಯ ಪ್ರದೇಶಗಳಲ್ಲೂ ಬದುಕಿ ಉಳಿಯೋದು ಸಾಧ್ಯ ಆಗುತ್ತೆ. ತಂಪು ರಕ್ತದ ಜೀವಿಗಳು ಬಿಸಿ ರಕ್ತದ ಪ್ರಾಣಿಗಳಷ್ಟು ರೋಗಗಳಿಗೆ ತುತ್ತಾಗೋದಿಲ್ಲ. ಬಿಸಿ ರಕ್ತದ ಜೀವಿಗಳು ಬ್ಯಾಕ್ಟೀರಿಯಾ ಸೇರಿದಂತೆ ಹಲವು ಸೂಕ್ಷ್ಮ ಜೀವಿಗಳು ಬದುಕೋದಕ್ಕೆ ಉತ್ತಮವಾದ ಬೆಚ್ಚನೆಯ ಪರಿಸರವನ್ನ ಒದಗಿಸ್ತವೆ. ಜ್ವರ ಬಂದಾಗ ತಾಪಮಾನ ಹೆಚ್ಚತಕ್ಕಂಥದ್ದು ದೇಹ ನಿರೋಧತ್ವದ ಒಂದು ಭಾಗವಾಗಿ ಕಂಡುಬರುತ್ತೆ. ಕೆಲವು ವಿಜ್ಞಾನಿಗಳು ನಾವು ಬಿಸಿ ರಕ್ತದವರಾಗಿಲ್ಲದೆ ಇದ್ದಿದ್ರೆ ಶಿಶುಗಳನ್ನು ಪೋಷಿಸಿ ಬೆಳೆಸೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ ಅಂತ ಸೂಚಿಸಿದ್ದಾರೆ. ದೇಹವನ್ನು ಬಿಸಿಯಾಗಿಟ್ಕೊಳ್ತಕ್ಕಂಥದ್ದು ಜೀವಿಯ ದೃಷ್ಟಿಯಲ್ಲಿ ಬಹಳ ಸಾಹಸವಾದ ಕೆಲಸ. ಕೊನೆಯದಾಗಿ, ಬಿಸಿ ರಕ್ತ ಜೀವಿಗಳಿಗೆ ಹೆಚ್ಚು ಲಾಭದಾಯಕವೇ ಅಂತ ಕೇಳಿದ್ರೆ ಅದಕ್ಕೆ ನೇರ ಖಚಿತ ಉತ್ತರ ನಮಗೆ ಸಿಗೋದಿಲ್ಲ. ಏಕೆಂತ ಹೇಳಿದ್ರೆ ಜೀವ ವಿಕಾಸ ಅಂತಕ್ಕಂಥದ್ದು ಗುರಿ ಇಲ್ಲದ ಒಂದು ಮಹಾಪಯಣ ಅಂತಷ್ಟೇ ನಾವು ಹೇಳ್ಬೋದು. ನಿಸರ್ಗದ ಜೀವ ವಿಕಾಸದ ಅದೆಷ್ಟೋ ಗುಟ್ಟುಗಳನ್ನ ನಾವು ಅರಿಯಬೇಕಾಗಿದೆ ಅಂತ ಮಾತ್ರ ನಾವು ಈಗ ಹೇಳ್ಬೋದು. ಆದ್ರಿಂದ ಬಿಸಿರಕ್ತದ ಯುವಕ ಅಂತಕ್ಕಂಥದ್ದು ಅಲಂಕಾರಿಕವಾದಂತಹ ಮಾತೆಯ ಹೊರತು ವಾಸ್ತವಿಕ ಸತ್ಯ ಅಲ್ಲ. ಮುಂದಿನ ವಿಡಿಯೋದಲ್ಲಿ ನಾವು ಜೀವ ವಿಕಾಸ ಕುರಿತಾದಂತಹ ಇಂತಹ ಇತರ ವೈಜ್ಞಾನಿಕ ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.